ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಶರಣಮ್ಮಯ್ಯಪ್ಪ ತಂದೆ ಶರಣಮ್ಮಯ್ಯಪ್ಪ, ಶರಣಮ್ಮಯ್ಯಪ್ಪ ತಂದೆ ಶರಣಮ್ಮಯ್ಯಪ್ಪ.
ಶಬರಿಮಲೆ ಅಯ್ಯಪ್ಪ ಸ್ವಾಮಿಗೆ ದೇಶದಾದ್ಯಂತ ಕೋಟ್ಯಾಂತರ ಭಕ್ತರಿದ್ದಾರೆ. ನಿನ್ನೆ ನಡೆದ ಮಕರ ಸಂಕ್ರಾಂತಿ ಅಂಗವಾಗಿ ಚಿಕ್ಕಬಳ್ಳಾಪುರ ಬಿಬಿ ರಸ್ತೆಯಲ್ಲಿರುವ ಅಯ್ಯಪ್ಪ ಸ್ವಾಮಿ ದೇವಾಲಯದ ಅಯ್ಯಪ್ಪ ಸ್ವಾಮಿ ಆಸ್ತಿಕರ ಸೇವಾ ಸಮಿತಿ ಹದಿನೇಳನೇ ವರ್ಷದ ಮಕರ ಸಂಕ್ರಾಂತಿ ಮೆರವಣಿಗೆ ವಿದ್ಯುತ್ ದೀಪಾಲಂಕೃತ ಪಲ್ಲಕ್ಕಿ ರಸ್ತೆಯ ಉದ್ದಕ್ಕೂ ಮಾತೆಯರ ಕೈಯಲ್ಲಿ ಬೆಳಗಿದ ದೀಪ ಇಡೀ ನಗರವನ್ನೇ ಭಕ್ತಮಯವಾಗಿಸಿತ್ತು. ಅಯ್ಯಪ್ಪ ಸ್ವಾಮಿ ದೇವಾಲಯದಿಂದ ಬಿಬಿ ರಸ್ತೆ, ಎಂಜಿ ರಸ್ತೆ ಮೂಲಕ ಸಾಗಿದ ಮೆರವಣಿಗೆಗೆ ಕೇರಳ ಮೂಲದ ತಮಟೆ, ಕಹಳೆ ನಾದವು ಅಯ್ಯಪ್ಪ ಸ್ವಾಮಿಗಳ ಹೆಜ್ಜೆಗೆ ಸದ್ದುಗಳಾಗಿದ್ದವು.
ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಆಸ್ತಿಕರ ಸೇವಾ ಸಮಿತಿ, ಚಿಕ್ಕಬಳ್ಳಾಪುರ. ಸ್ವಾಮಿ, ಇದು ಹದಿನೇಳನೇ ವಾರ್ಷಿಕೋತ್ಸವ. ನಮ್ಮ ದೇವಸ್ಥಾನ ನಾವು ಕಟ್ಟಿದಾಗಿಂದ ಹೈದ್ರಾಬಾದಿಂದ, ತೆಲಂಗಾಣದಿಂದ ಸುಮಾರು ಪ್ರತಿ ವರ್ಷ ಎರಡು ಸಾವಿರದಿಂದ ಎರಡು ಸಾವಿರದ ಆರುನೂರವರೆಗೂ ಪಾದಯಾತ್ರೆ ಬರ್ತಾರೆ. ಅವರಿಗೆಲ್ಲ ಇಲ್ಲಿ ದಾನಿಗಳ ಸಹಯೋಗದೊಂದಿಗೆ ಎಲ್ಲ ಅನ್ನದಾನ ಎಲ್ಲ ನಡೆಸ್ತೀವಿ ಇಲ್ಲಿ.
ಮರುದಿನ ಇದೇ ದೇವಾಲಯದಲ್ಲಿ ಸಾವಿರಾರು ಜನರಿಗೆ ಪಂಚಾಮೃತ ಭೋಜನ ಏರ್ಪಡಿಸಲಾಗಿತ್ತು. ಇನ್ನು ನಿರ್ಮಾಣ ಹಂತದಲ್ಲಿರುವ ದೇವಾಲಯಕ್ಕೆ ಮಾಡಿದ್ದ ಅಲಂಕಾರ ರಸ್ತೆಯಲ್ಲಿ ಹೋಗಿ ಬರುವ ಎಲ್ಲರ ಕಣ್ಮನ ಸೆಳೆಯುತ್ತಿತ್ತು. K S Narayanaswamy, E news TV, Chikkaballapur.
ಸ್ವಾಮಿ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ, ಶರಣಮ್ಮಯ್ಯಪ್ಪ ತಂದೆ ಶರಣಮ್ಮಯ್ಯಪ್ಪ, ಶರಣಮ್ಮಯ್ಯಪ್ಪ ತಂದೆ ಶರಣಮ್ಮಯ್ಯಪ್ಪ.